ನಮಸ್ಕಾರ ಎಲ್ರಿಗೂ ಕೂಡ ಸ್ನೇಹಿತರೆ, ಇವತ್ತು ನಿಮ್ಮ ಮುಖದ ಮೇಲೆ ಸಮಸ್ಯೆಗಳಿಗೆ ಒಂದು ಒಳ್ಳೆ ಬೆಸ್ಟ್ ಪರಿಹಾರ ಕೊಡ್ತೀನಿ. ಇದನ್ನು ನೀವು ಟ್ರೈ ಮಾಡಿಬಿಟ್ರೆ ನಿಮ್ಮ ಮುಖದ ನೋಡ್ತಾ ನೋಡ್ತಾ ಕಾಂತಿ ತುಂಬಾ ಹೆಚ್ಚಾಗುತ್ತೆ ಸ್ನೇಹಿತರೆ. ನಿಮ್ಮ ಮುಖದ ಮೇಲೆ ಪಿಗ್ಮೆಂಟೇಷನ್, ನಿಮ್ಮ ಮುಖದ ಮೇಲೆ ಡಾರ್ಕ್ ಸರ್ಕಲ್, ಕಪ್ಪು ಕಪ್ಪು ಕಲೆಗಳು ಇವೆಲ್ಲನೂ ಕೂಡ ಏಜ್ ಆಗ್ತಾ ಆಗ್ತಾ ಜಾಸ್ತಿ ಆಗ್ತಾ ಹೋಗುತ್ತೆ. ವಯಸ್ಸಾದ ಮೇಲೆ ತುಂಬಾ ಮುಖ ನೋಡ್ತಾ ನೋಡ್ತಾ ಅಸಹ್ಯವಾಗಿ ಕಾಣಿಸುತ್ತೆ. ಈ ಮುಖವನ್ನು ನೀವು ಕೂಡ ಚೆನ್ನಾಗಿ ಕಾಣಿಸ್ಕೋಬೇಕಂದ್ರೆ ಇದನ್ನು ಒಂದು ಸರ್ತಿ ಟ್ರೈ ಮಾಡಿಬಿಡಿ. ನಿಮ್ಮ ಮುಖದ ಕಾಂತಿ ಹೊಳಪು ನೋಡಿ ನೀವೇ ಶಾಕ್ ಆಗಿಬಿಡ್ತೀರಾ. ಹಾಗಿದ್ರೆ ವೀಕ್ಷಕರೇ, ಟ್ರೈ ಮಾಡೋಣ ಬನ್ನಿ, ಯಾವ ರೀತಿ ಅಂತ ನಿಮಗೂ ಕೂಡ ತೋರಿಸ್ಕೊಡ್ತೀನಿ. ಹಾಗಿದ್ರೆ ನೋಡಿ, ನಾನು ಇವಾಗ ಏನು ತೊಗೊಂಡಿದ್ದೀನಿ ಅಂದರೆ ಫೇರ್ ಆ್ಯಂಡ್ ಲವ್ಲಿ ತೊಗೊಂಡಿದ್ದೀನಿ, ಹಾಗೆ ಶಾಂಪೂ. ಇವೆರಡೂ ಕೂಡ ಮನೇಲಿ ಎಲ್ಲರ ಮನೇಲೂ ಕೂಡ ಇರುವಂಥದ್ದೇ. ಖಂಡಿತವಾಗಿ ಮನೇಲಿದ್ದರೆ ಇದನ್ನು ಟ್ರೈ ಮಾಡಿಬಿಡಿ. ಪಾರ್ಲರ್ಗೆ ಹೋಗುವಂಥದ್ದು ಕೂಡ ನೀವು ಅವಶ್ಯಕತೆ ಬೀಳಲ್ಲ ಸ್ನೇಹಿತರೆ. ಇದನ್ನು ಒಂದು ಸರ್ತಿ ಎರಡು ಸರ್ತಿ ನೀವು ಟ್ರೈ ಮಾಡಿದ್ಮೇಲೆ ನಿಮಗೆ ರಿಸಲ್ಟ್ ನೋಡಿ ನೀವೇ ಶಾಕ್ ಆಗಿಬಿಡ್ತೀರ ಸ್ನೇಹಿತರೆ. ಹಾಗಾದರೆ ಯಾವ ರೀತಿಯಾಗಿ ಇದನ್ನು ರೆಡಿ ಮಾಡಿಕೊಂಡು ನಮ್ಮ ಸ್ಕಿನ್ನಿಗೆ ಅಪ್ಲೈ ಮಾಡ್ಕೋಬೇಕಂತ ಅದು ಕೂಡ ಪ್ರೊಸೆಸಿಂಗ್ ಹೇಳಿಕೊಡ್ತೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿಕೊಂಡು ಹೋಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮ್ಮ ವಿಡಿಯೋ ನಿಮ್ಮ ಹತ್ರ ಬಂದರೆ ಖಂಡಿತವಾಗಿ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ವೀಕ್ಷಕರೇ. ಇವಾಗ ನಾನು ಫೇರ್ ಆ್ಯಂಡ್ ಲವ್ಲಿ ತೊಗೊಂಡಿದ್ದೀನಿ ಸ್ನೇಹಿತರೆ. ಸಣ್ಣದಾಗಿರುವಂಥ ಒಂದು ಬೌಲ್ ತೊಗೋಬೇಕು, ಫೇರ್ ಆ್ಯಂಡ್ ಲವ್ಲಿ ಹಾಕ್ಕೋಬೇಕಾಗತ್ತೆ. ಫೇರ್ ಆ್ಯಂಡ್ ಲವ್ಲಿ ನೋಡಿ, ಎಲ್ಲರೂ ಕೂಡ ಮುಖ ವಾಶ್ ಮಾಡ್ಕೊಂಡು ಬಂದರೆ ನೀವು ಕೂಡ ಖಂಡಿತವಾಗಿ ಬಳಸ್ತಾ ಇರೋರಿದ್ದರೆ ಇದನ್ನು ನಿಮ್ಮ ಮನೇಲಿ ಇದ್ದೇ ಇರುತ್ತೆ. ಇಲ್ಲದೇ ಇರೋರು ಖಂಡಿತವಾಗಿ 10 ರುಪೀಸ್ ಕೊಟ್ಟರೆ ಫೇರ್ ಆ್ಯಂಡ್ ಲವ್ಲಿ ಸಿಕ್ಕೇ ಸಿಗುತ್ತೆ. ಇದನ್ನು ತಂದರೆ ನಾವು ದುಬಾರಿ ದುಡ್ಡು ಕೊಟ್ಟು ತರುವಂಥ ಒಂದು ಕ್ರೀಮ್ ತಂದಂಗೆ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಇದನ್ನು ನಾವು ಇಷ್ಟು ಚೆನ್ನಾಗಿ ಬಳಕೆ ಮಾಡ್ಬೋದಂತ ನೀವು ಕೂಡ ನೋಡಿ ಯಾವ ರೀತಿ ಅಂತ. ಇವಾಗ ನೋಡಿ, ಫೇರ್ ಆ್ಯಂಡ್ ಲವ್ಲಿ ಹಾಕ್ತಾ ಇದ್ದೀನಿ. ಫೇರ್ ಆ್ಯಂಡ್ ಲವ್ಲಿ ಒಂದು ಸ್ಪೂನಷ್ಟು ಬೇಕಾಗುತ್ತೆ ನೋಡಿ ಪೂರ್ತಿಯಾಗಿ. ಇವಾಗ ನೋಡಿ, ಒಂದು ಸ್ಪೂನಷ್ಟು ತೊಗೊಂಡಿದ್ದೀನಿ. ಇವಾಗ ಅದನ್ನು ಚೆನ್ನಾಗಿ ಫಸ್ಟಿಗೆ ನಾವು ಏನು ಮಾಡ್ಬೇಕಂದ್ರೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡು ತೊಗೋಬೇಕಾಗುತ್ತೆ. ಕ್ರೀಮ್ ಥರ ರೆಡಿ ಆಗಲಿ ಚೆನ್ನಾಗಿ. ಇವಾಗ ಅದು ಕ್ರೀಮ್ ಥರ ರೆಡಿ ಆಗ್ತಾ ಇರುವಂಥದ್ದು. ಇದರಲ್ಲಿ ನಾನು ಇವಾಗ ಏನು ಮಾಡ್ತೀನಿ ಅಂದರೆ ಸ್ನೇಹಿತರೆ, ಎಲ್ಲರ ಮುಖದ ಒಂದೊಂದು ಬೇರೆ ಬೇರೆ ಥರ ಸಮಸ್ಯೆ ಇರುತ್ತೆ. ಒಬ್ಬರಿಗೆ ಡ್ರೈ ಸ್ಕಿನ್ ಇರುತ್ತೆ, ಒಬ್ಬರಿಗೆ ಸಾಫ್ಟ್ ಸ್ಕಿನ್ ಇರುತ್ತೆ. ಇವಾಗ ಡ್ರೈ ಸ್ಕಿನ್ ಇರೋರಿದ್ದರೆ ಖಂಡಿತವಾಗಿ ಇದರಲ್ಲಿ 4ರಿಂದ ಒಂದು 5 ಹನಿ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳಿ. ಇದನ್ನು ಹಾಕೋದ್ರಿಂದ ನಿಮ್ಮ ಡ್ರೈ ಸ್ಕಿನ್ ಸಾಫ್ಟ್ ಆಗುತ್ತೆ, ಅದ್ರ ಜೊತೆಗೆ ಪಿಗ್ಮೆಂಟೇಷನ್ ಕೂಡ ರಿಮೂವ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಅದಕ್ಕಾಗಿ ಸ್ವಲ್ಪ ಇದ್ರ ಒಳಗಡೆ ಕೊಬ್ಬರಿ ಎಣ್ಣೆ ಹಾಕೊಳ್ಳಿ. ಇವಾಗ ನಾನು ನೋಡಿ ಒಂದು 3ರಿಂದ 4 ಹನಿಯಷ್ಟು ಕೊಬ್ಬರಿ ಎಣ್ಣೆ ಇದರಲ್ಲಿ ಹಾಕ್ಕೊಂಡು ತೊಗೊಂಡಿದ್ದೀನಿ. ಆಮೇಲೆ ನಾನು ಶಾಂಪೂ ಹಾಕ್ತಾ ಇರುವಂಥದ್ದು. ಶಾಂಪೂ ನೀವು ಯಾವುದು ಬಳಕೆ ಮಾಡ್ತೀರಾ ಅದೇ ಶಾಂಪೂ ಯೂಸ್ ಮಾಡ್ಕೊಳ್ಳಿ. ನಾನು ಚಿಕ್ಕ ಶಾಂಪೂ ಹಾಕ್ತಾ ಇದ್ದೀನಿ, ನಿಮ್ಮ ಹತ್ರ ಯಾವ ಶಾಂಪೂ ಅವೈಲೇಬಲ್ ಇರುತ್ತೆ ಅದು ಹಾಕ್ಕೊಳ್ಳಿ. ಹಾಗೆ ಸ್ನೇಹಿತರೆ, ಒಬ್ರಿಗೆ ಸ್ಕಿನ್ ಎಲರ್ಜಿ ಇರುತ್ತಲ್ವ, ಅವರು ನೋಡಿಕೊಂಡು ಇದನ್ನು ನೀವು ಶಾಂಪೂ ಹಾಕಬೇಕಾ ಬೇಡ ಅಂತ ನೋಡಿಕೊಂಡು ಟ್ರೈ ಮಾಡಿ. ಯಾಕಂದರೆ ಒಬ್ರಿಗೆ ಸ್ಕಿನ್ ಎಲರ್ಜಿ ಇದ್ದರೆ ನೀವು ಖಂಡಿತವಾಗಿ ಇದನ್ನು ಸ್ಕಿಪ್ ಮಾಡ್ಕೋಬೋದು. ಇವೆರಡೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಚ್ಕೋಬೋದು. ಇವಾಗ ನೋಡಿ, ಶಾಂಪೂ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾನೆ ಇದ್ದೀನಿ. ಪೂರ್ತಿಯಾಗಿ ಕ್ರೀಮ್ ಥರ ರೆಡಿ ಆಗಬೇಕು. ಫುಲ್ ಇದರೊಳಗೆ ಎಲ್ಲನೂ ಕೂಡ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಮಿಕ್ಸ್ ಮಾಡ್ಕೋತಾನೆ ಇರಬೇಕು.
ಇದನ್ನು ನೀವು ಕೈಗಳಾಗಲಿ, ಕಾಲುಗಳಾಗಲಿ, ಸ್ಕಿನ್ ಆಗಲಿ, ಕುತ್ತಿಗೆ ಭಾಗ ಎಲ್ಲನೂ ಕೂಡ ರಿಮೂವ್ ಮಾಡ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಬೆಸ್ಟ್ ಅನ್ಬೋದು. ಹಾಗಾಗಿ ಇದನ್ನು ಟ್ರೈ ಮಾಡಿ ನೋಡಿ ಒಂದು ಸರ್ತಿ. ಇವಾಗ ನೋಡಿ, ಇದೆಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಇದನ್ನು ನಾವು ಯಾವ ರೀತಿಯಾಗಿ ಅಪ್ಲೈ ಮಾಡ್ಕೋಬೇಕಂತ ಅದು ಕೂಡ ಹೇಳಿಕೊಡ್ತೀನಿ. ಇವಾಗ ಸ್ನೇಹಿತರೆ, ನೀವು ವಾರದಲ್ಲಿ ಒಂದು ಸರ್ತಿ ಟ್ರೈ ಮಾಡ್ಬೋದು, ಇಲ್ಲಾಂದರೆ ವಾರದಲ್ಲಿ 2 ಸರ್ತಿ ಕೂಡ ಹಚ್ಕೊಳ್ಳಿ. ಇದನ್ನು ತಿಂಗಳವರೆಗೂ ಕೂಡ ಇದನ್ನು ಫಾಲೋ ಮಾಡಿದ್ರೆ ನಿಮ್ಮ ಸ್ಕಿನ್ ಚೆನ್ನಾಗಿ ಗ್ಲೋ ಆಗ್ತಾ ಹೋಗುತ್ತೆ. ಇವಾಗ ನೋಡಿ, ನನ್ನ ಕೈಗೆ ಅಪ್ಲೈ ಮಾಡಿ ತೋರಿಸ್ತೀನಿ ನೋಡಿ. ಇದೇ ರೀತಿ ನೀವು ಸ್ಕಿನ್ನಿಗೆ ಕೂಡ ಯೂಸ್ ಮಾಡ್ಬೋದು. ಒಂದು ಸರ್ತಿ ಸ್ವಲ್ಪ ಹಚ್ಕೊಂಡು ನೋಡಿ ಯೂಸ್ ಮಾಡಿ. ಒಬ್ರಿಗೆ ತುಂಬಾ ಸ್ಕಿನ್ ಎಲರ್ಜಿ ಇದ್ದರೆ ಸ್ವಲ್ಪ ಒಂದು ಸರ್ತಿ ಯೂಸ್ ಮಾಡಿ ನೋಡಿ, ಆಮೇಲೆ ನೀವು ಟ್ರೈ ಮಾಡ್ಬೋದು. ಇವಾಗ ನೋಡಿ, ಕೈಗೆ ಹಚ್ತಾ ಇರುವಂಥ ರೀತಿಯಾಗಿ ಇದೇ ರೀತಿಯಾಗಿ ನೀವು ಕೂಡ ನಿಮ್ಮ ಸ್ಕಿನ್ನಿಗೆ ಅಪ್ಲೈ ಮಾಡ್ಕೊಂಡು ತಗೋಬಹುದು. ಇದನ್ನು ನೀವು ಅಪ್ಲೈ ಮಾಡಿ ಒಂದು 10 ನಿಮಿಷಗಳ ಕಾಲ ಬಿಡಬೇಕಾಗತ್ತೆ, ಇಲ್ಲಾದರೂ ಹಾಗೆ ಕೂಡ ವಾಶ್ ಮಾಡ್ಕೋಬೋದು. 10 ನಿಮಿಷ ಬಿಟ್ಟರೆ ಸ್ವಲ್ಪ ಚೆನ್ನಾಗಿ ಡ್ರೈ ಆದರೆ ನೀವು ಆವಾಗ ವಾಶ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಇವಾಗ ನೋಡಿ, ಕೈ ಪೂರ್ತಿಯಾಗಿ ನಾನು ಮಸಾಜ್ ಮಾಡ್ತಾ ಇದ್ದೀನಿ. ಇದೇ ರೀತಿಯಾಗಿ ನೀವು ಕೂಡ ನಿಮ್ಮ ಸ್ಕಿನ್ಗಳಿಗೆ ಮಸಾಜ್ ಕೊಡ್ಬೋದು. ಕಾಲಾಗಲಿ ಕೈಗಳಾಗಲಿ ಎಲ್ಲನೂ ಕೂಡ ಅದನ್ನು ರಿಮೂವ್ ಮಾಡ್ಕೊಳ್ಳೋದಕ್ಕೆ ಒಳ್ಳೆಯದು. ಹಾಗೆ ನಿಮ್ಮ ಮುಖಕ್ಕೆ ಮಾತ್ರ ತುಂಬಾ ಬೆಸ್ಟ್ ಅನ್ಬೋದು. ನೋಡಿ, ಇವಾಗ ನೋಡಿ, ಕೈ ಪೂರ್ತಿಯಾಗಿ ಮಸಾಜ್ ಮಾಡಿದ್ದೀನಿ ಪೂರ್ತಿಯಾಗಿ ಎಲ್ಲನೂ ಕೂಡ. ಎಲ್ಲಿ ತುಂಬಾ ಸ್ಕಿನ್ ಒಂಥರ ನೋಡಿ, ಹೊರಗಡೆ ಹೋಗಿ ಬಂದಮೇಲೆ ತುಂಬಾ ಧೂಳು ಕೂತ್ಕೊಂಡಿರುತ್ತೆ ಕೈಗಳ ಮೇಲೆ, ಅದನ್ನು ಕೂಡ ಪೂರ್ತಿಯಾಗಿ ರಿಮೂವ್ ಮಾಡುತ್ತೆ. ಇವಾಗ ನೋಡಿ, ನಿಮಗೆ ಆಮೇಲೆ ನೋಡಿ ಒಂದು 5 ನಿಮಿಷಗಳ ಕಾಲ ಬಿಟ್ಕೊಂಡು ಪೂರ್ತಿ ಡ್ರೈ ಆದಮೇಲೆ ಈ ಥರ ನೋಡಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಆಮೇಲೆ ನೀವು ಒಂದು ನೋಡಿ ತೋರಿಸ್ತೀನಿ, ನೀರಿಂದ ವಾಶ್ ಮಾಡುವಾಗ ಎಷ್ಟು ಚೆನ್ನಾಗಿ ಎಲ್ಲನೂ ಕೂಡ ಕೊಳೆ ಎಲ್ಲನೂ ಕೂಡ ರಿಮೂವ್ ಆಗುತ್ತೆ ಅಂತ ನೋಡಿ. ಇವಾಗ ನೋಡಿ, ವೈಟ್ ಪ್ಲೇಟ್ ತೊಗೊಂಡಿದ್ದೀನಿ, ಅದರಲ್ಲಿ ನಿಮಗೆ ರಿಮೂವ್ ಮಾಡಿ ತೋರಿಸ್ತಾ ಇರುವಂಥದ್ದು ನೋಡಿದ್ರೆ ನೀವು ಕೂಡ ನೋಡ್ಬೋದು ಪೂರ್ತಿ ನೀರೆಲ್ಲ ಎಷ್ಟು ಕೊಳೆಯಾಗಿ ಕಾಣಿಸುತ್ತೆ ಅಂತ ನೋಡಿ. ಇದೇ ನೋಡಿ ಸ್ನೇಹಿತರೆ, ನಾವು ಮನೆಯಲ್ಲಿ ಇದನ್ನು ನ್ಯಾಚುರಲ್ ರೀತಿಯಾಗಿ ರೆಡಿ ಮಾಡಿ ಯೂಸ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಹೊರಗಡೆಯಿಂದ ಕೆಮಿಕಲ್ ಪ್ರಾಡಕ್ಟ್ ಪಾರ್ಲರಲ್ಲಿ ಬಳಸೋದು ಬದಲಾಗಿ ಈ ಥರ ನೀವು ಕೂಡ ಖಂಡಿತವಾಗಿ ಬಳಕೆ ಮಾಡಿ ನೋಡಿ, ನಿಮ್ಮ ಸ್ಕಿನ್ ಕೂಡ ತುಂಬಾ ಚೆನ್ನಾಗಿ ಕೇರ್ ಮಾಡಿ. ಇವಾಗ ನೋಡಿ, ಕೈ ಪೂರ್ತಿಯಾಗಿ ನಾನು ತಣ್ಣೀರಿಂದನೇ ವಾಶ್ ಮಾಡ್ತಾ ಇದ್ದೀನಿ. ಇದೇ ರೀತಿ ವಾಶ್ ಮಾಡಿಕೊಂಡು ಸ್ವಲ್ಪ ನಾವೇನು ಮಾಡ್ಬೇಕಂದ್ರೆ ಕಾಟನ್ ಬಟ್ಟೆ ತೊಗೊಂಡು ಒರೆಸ್ಕೊಂಡು ತೊಗೊಳ್ಳಿ. ಈ ಥರ ನೀವು ವಾರದಲ್ಲಿ 2 ಸರ್ತಿ ಮಾಡಿ ನೋಡಿ, ನಿಮ್ಮ ಸ್ಕಿನ್ ತುಂಬಾ ಚೆನ್ನಾಗಿ ಗ್ಲೋ ಆಗುತ್ತೆ, ಪಿಗ್ಮೆಂಟೇಷನ್ ಕಡಿಮೆ ಆಗುತ್ತೆ. ಹಾಗೆ ನಿಮ್ಮ ಮುಖದ ಡ್ರೈ ಸ್ಕಿನ್ ಆಗಲಿ ಮತ್ತು ನಿಮ್ಮ ಮುಖದ ಮೇಲೆ ತುಂಬಾ ಧೂಳು ಕೂತ್ಕೊಂಡಿರೋದೆಲ್ಲನೂ ಕೂಡ ರಿಮೂವ್ ಆಗುತ್ತೆ. ನೋಡಿ, ನೀರು ಎಷ್ಟೋ ಕೂಡ ಗಲೀಜಾಗಿರುವಂಥದ್ದು ನೋಡಿ, ಇದೆಲ್ಲನೂ ಕೂಡ ಗಲೀಜೆಲ್ಲ ನಮ್ಮ ಕೈ ಮೇಲಿರುವಂತೆಲ್ಲ ಹೋಗಿರುವಂಥದ್ದು ನೋಡಿ. ಹಾಗಾಗಿ ಖಂಡಿತವಾಗಿ ವೀಕ್ಷಕರೇ, ನಿಮ್ಮ ಹತ್ರ ಈ ವಿಡಿಯೋ ಬಂದಿರೆ ಖಂಡಿತವಾಗಿ ಟ್ರೈ ಮಾಡಿ ನೋಡಿ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಕೇಳ್ಕೊಳ್ತೀನಿ. ಇವಾಗ ನೋಡಿ, ನನ್ನ ಕೈ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಒಂದು ಬಟ್ಟೆ ತೊಗೊಂಡು ಚೆನ್ನಾಗಿ ಇಲ್ಲ ಒಂದು ಟಿಶ್ಯೂ ಪೇಪರ್ ತೊಗೊಂಡು ನಾನು ಇವಾಗ ಕೈ ಪೂರ್ತಿಯಾಗಿ ಒರೆಸಿ ತೋರಿಸ್ತಾ ಇರುವಂಥದ್ದು.
ನೋಡಿ, ಆವಾಗಿನ ಕೈಗೆ ಇವಾಗಿನ ಕೈಗೆ ಎಷ್ಟು ವ್ಯತ್ಯಾಸ ಅಂತ. ಇದೇ ರೀತಿಯಾಗಿ ಬ್ಯೂಟಿಫುಲ್ ಟಿಪ್ಸ್ ನೀವು ಕೂಡ ಒಂದು ಸರ್ತಿ ಟ್ರೈ ಮಾಡಿ ನೋಡ್ಬೋದು. ಹಾಗಿದ್ರೆ ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ಮತ್ತೊಂದು ಸರ್ತಿ ಸಿಗೋಣ. ಅಲ್ಲಿವರೆಗೂ ನಮ್ಮ ವಿಡಿಯೋಗಾಗಿ ಕಾಯ್ತಾ ಇರಿ ವೀಕ್ಷಕರು ಅಂತ ಕೇಳ್ಕೊಳ್ತೀನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ ಸ್ನೇಹಿತರೆ. Thank you for watching.